ಈ ಹೊಲ ಬಾಜು ಇದ್ದಿದ್ದ ಹೊಲ ಎಣ್ಣೆ ಹೊಡಿಲಾರ್ದು ನೋಡ್ರಿ. ಇದು ಎಣ್ಣೆ ಹೊಡಿಲಾರ್ದು, ಇದು ಎಷ್ಟದ ನೋಡ್ರಿ. ಇದು ಎಣ್ಣೆ ಹೊಡಿಲಾರ್ದು ಹೊಲ ನೋಡಿ. ಈಗ ಎಣ್ಣೆ ಹೊಡಿಲಾರ್ದ ಹೊಲ ಇದು, ಎಣ್ಣೆ ಹೊಡಿಲಾರ್ದ ಹೊಲ. ಇಲ್ಲೇ ಬಾಜು ಇದೆ ನೋಡಿ, ಇದು ಎಣ್ಣೆ ಹೊಡೆದಿದ್ದ ಹೊಲ, ಒಂದೇ ಹೊಲ. ಈ ಹೊಲ ನೋಡ್ರಿ, ಇದು ಎಷ್ಟು ಎತ್ತರ ಇದೆ ನೋಡ್ರಿ. ಇದು ಇಡೀ ಇದು ನೋಡ್ರಿ, ಇದು ಎಷ್ಟು ಎತ್ತರ ಇದೆ ನೋಡ್ರಿ ಸರ್. ಇದು ಎಣ್ಣೆ ಹೊಡೆದಿದ್ದು ಇಲ್ಲೇ ನೋಡ್ರಿ, ಇಲ್ಲೇ ಬಾಜುನೇ ಇದೆ. ಒಂದೇ ಒಂದು ಒಂದು ಮಾಳ ಅಷ್ಟೇ. ಇಲ್ಲ ನೋಡ್ರಿ, ಎಣ್ಣೆ ಹೊಡ್ಲಾರ್ದು, ಎಣ್ಣೆ ಹೊಡ್ಲಾರ್ದು ನೋಡ್ರಿ. ಇದು ಎಣ್ಣೆ ಹೊಡ್ಲಾರ್ದು, ಹೊಡೆದಿದ್ದು ಹೊಡಿಲಾರ್ದು. ಇಲ್ಲೇ ನೋಡ್ರಿ ಎಣ್ಣೆ ಎಷ್ಟು ಫರಕ್ ಅದ. ಗಿಡಗಳು ನೋಡ್ರಿ ಎಷ್ಟು ಫರಕ್ ಅದ ಇಲ್ಲಿಂದ ಇಲ್ಲೇ, ಯಾವ ಥರ ಚೇಂಜಸ್ ಅದ. ರೈತರೇ ಹೇಳಿದ್ರೆ ಕೇಳಲ್ಲ, ಈ ಥರ ಮಾಡಿರಿ ಅಂದ್ರೆ. ಬಟ್ ಆರ್ಗ್ಯಾನಿಕ್ ಈ ಥರ ಎಣ್ಣೆ ಹೊಡ್ಲಾರ್ದು ಹೊಲನೂ ಮಾಡ್ತಾರೆ, ಎಣ್ಣೆ ಹೊಡ್ಲಾರ್ದು ಹೊಲನೂ ಮಾಡಾಕ್ತಾರೆ. ನೋಡ್ಕೊಳಿದ್ದು ನಾನು ನಿಂತಿದ್ದು ಎಣ್ಣೆ ಹೊಡ್ಲಾರ್ದು, ಆ ಕಡೆ ಮಾಡಿದ್ದು ಹೊಡೆದಿತ್ತು.